ಈಗ ಮನುಷ್ಯ ಊಟ ಮಾಡಿಬಿಟ್ಟಂಥ ಎಂಜಲು ಅಥವಾ ತಿನ್ನೋದರಿಂದ ಪ್ರಾಣಿ ಪಕ್ಷಿಗಳು ತಿನ್ನೋದರಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವ ಒಂದು ಪರಿಣಾಮ ಬೀಳುತ್ತೆ ಇವರು ಊಟ ಮಾಡಿಬಿಟ್ಟಂಥ ಏನಲು ತಿಂದು ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಏನು ಆಗೋದಿಲ್ಲ ಆದರೆ ಅದನ್ನೇನು ಏನಾಗ ಕೊಟ್ಟಿರ್ತಾರಲ್ಲ ಕೊಟ್ಟವ್ರಿಗೆ ದೋಷ ಬರ್ತೈತಿ ಇವ್ರ ಪುಣ್ಯ ಏನೈತಿ ಅವು ತೊಗೊಂಡು ತಿಂತಾವು ಅಂದ್ರೆ ಇವ್ರ ಪುಣ್ಯ ಆ ಪ್ರಾಣಿ ಪಕ್ಷಿಗೆ ಹೋಗುತ್ತೆ ಯಾವ ಜೀವಿ ತಿಂತೈತಿ ಮನುಷ್ಯನವರು ತಿನ್ನಲಿ ಪ್ರಾಣಿಯವರ ತಿನ್ನಲಿ ಪಕ್ಷಿರ ತಿನ್ನಲಿ ಇವರು ಏನು ಇವರು ಪುಣ್ಯ ಸಂಪಾದನೆ ಮಾಡಿ ಇಟ್ಟಿರ್ತಾರೆ ಅಥವಾ ಬೇರೆ ಯಾವುದೋ ಪುಣ್ಯ ಕಾರ್ಯ ಮಾಡಿ ಇಟ್ಟಿರ್ತಾರೆ ಆ ಪುಣ್ಯನ ಅವು ತೊಗೊತಾವ ಅದು ತೊಗೊಂಡು ಮುಂದೆ ಏನಾಕೈತಿ ಅಂದ್ರೆ ಅದರ ಪಾಪ ಇವು ಅಂಟಿಗಳ ಬಂದು ಸ್ವಲ್ಪ ಮಟ್ಟಿಗೆ ಎಷ್ಟು ಪುಣ್ಯದ ಪ್ರಭಾವ ಹೋಗುತ್ತೋ ಅಷ್ಟ ಪಾಪದ ಪ್ರಭಾವ ಇವ್ರಿಗೆ ಮೇಲೆ ಬರ್ತೈತೆ ಮತ್ತು ಹಿಂಗೆ ಆದಾಗ ಏನಾಕೈತಿ ಅಂದ್ರೆ ಬೊರ್ ಜನದೊಳಗಾದ ಪ್ರಾಣಿ ಮನೆಯಿಂದ ಮನುಷ್ಯನಿಗೆ ಬರ್ತದೆ ಆ ಪ್ರಾಣಿ ಹಾಂ ತಿಂದ ಪ್ರಾಣಿ ತಿಂದಂಥ ಪ್ರಾಣಿ ಮನುಷ್ಯನಿಗೆ ಬರ್ತದೆ ಅದಕ್ಕೆ ಪ್ರಾಣಿ ಪಕ್ಷಿ ಇರಲಿ ಅಥವಾ ಮತ್ತೊಬ್ಬರಿಗೆ ಇರಲಿ ನಮ್ಮ ಎಂದ್ರನು ಕೊಡಬಾರ್ದು ಕೊಟ್ಟರು ಅಂತಂದ್ರೆ ಆ ಎಂದ್ರ ಅವ್ರು ತೊಗೊಂಡು ತಿಂದ್ರೆ ಇವ್ರ ಪುಣ್ಯ ಅವ್ರಿಗೆ ಹೋಗತಿ ಅವ್ರದ್ದು ಒಂದು ಪಾಪ ಬಂದು ಇವ್ರಿಗೆ ಅಂಟ್ಕೊಳ್ಳುತ್ತೆ ಅದಕ್ಕೆ ಏನಾದರೂ ಉದಾಹರಣೆ ಇದೆ ಉದಾಹರಣೆಗಳು ಭಾಳದವು ಈಗ ನಮ್ಮ ಕಡೆ ಈಗ ಯಾರ ಮಹಾತ್ಮರು ಅಥವಾ ಪುರುಷರು ಊಟ ಮಾಡಿದ ಏನ್ ತೊಗೊಂಡು ಅವ್ರು ತಿಂದ್ರಂದ್ರೆ ಅವ್ರ ಪುಣ್ಯ ತಿಂದವ್ರಿಗೆ ಹೋಗುತ್ತಾ ಅವನ ಕರ್ಮ ಏನೈತಿ ಇವ್ರಿಗೆ ಬರ್ತೈತಿ ಆದ್ರ ತಮ್ಮ ಯೋಗ ಬಲದಿಂದ ಅಥವಾ ತಪಸ್ಸಿನ ಬಲದಿಂದ ಅಥವಾ ಇನ್ಯಾವುದೋ ಒಂದು ಶಕ್ತಿಯಿಂದ ಅದನ್ನು ಭಸ್ಮ ಮಾಡ್ಕೊತ ಇನ್ನು ಎಂದ್ರೆ ತಿಂದಂತ ಮನುಷ್ಯ ಬರುವ ಜನದಾಗ ಇವನು ಸರಿಸಮಾನವಾದಂತ ಸಿದ್ಧ ಪುರುಷ ಹಾಕೋಣ ಅಂದ್ರೆ ಅಷ್ಟು ಅಷ್ಟು ದಿನ ದಿನ ಜಾಸ್ತಿ ಆಯ್ತಂದ್ರೆ ಇವರು ಸಮಾನ ಹಾಕನ ಒಂದ್ ದಿನ ಎರಡು ದಿನಕ್ಕೆ ಅಷ್ಟು ಹತ್ರಕ್ಕೆ ಏನು ಬರಂಗಿಲ್ಲ ಸ್ವಲ್ಪ ಪುಣ್ಯ ಅಂತ ಹೋಗತಿ ಇವ್ರದು ಮತ್ತೆ ಈ ಕಾರಣಕ್ಕನ ಅಲ್ಲಿ ಕೆಲವೊಂದಿಷ್ಟು ಯಂತ್ರ ಮಾಡಿದಂಥ ಆಹಾರನ ತೊಗೊಂಡು ತಿನ್ನುವಂಥ ಪದ್ಧತಿ ಹಿಂದೆ ಇತ್ತು ಕೆಲವೊಂದು ಹಿಂದೆ ಆಧಾರ ತೆಗೆದು ನೋಡಿದಾಗ ಅವೆಲ್ಲ ಅದಾವು ಇನ್ನೂ ಒಂದು ಪ್ರಾಣಿ ಮತ್ತು ಈ ಮನುಷ್ಯನಿಗೆ ಸಂಬಂಧಪಟ್ಟದ್ದು ಒಂದು ನೆರ ಉದಾಹರಣೆ ಹೇಳ್ಬೇಕಂದ್ರೆ ಈ ರಾಮಾನುಜರ ಜೀವನದೊಳಗೆ ಒಂದು ಬರ್ತತೆ ರಾಮಾನುಜರು ಈ ಯಾವ್ದು ವೈಷ್ಣವ ಸ್ಥಾಪನೆ ಅವ್ರ ಅವರೊಂದ ಇದ್ರೊಳಗೆ ಬರ್ತೈತೆ ಈ ಒಂದು ಉದಾಹರಣೆ ಅದು ಹೆಂಗ್ ಬರ್ತಂದ್ರ ರಾಮಾನುಜರ ಏನ ಏನೋ ವಿದ್ಯಾರ್ಥಿಯಾಗಿ ಅವ್ರ ಗುರುಗಳತ್ರ ಕಲಿತಿರ್ಬೇಕಾದ್ರೆ ರಾಮಾನುಜರ ಗುರುಗಳು ಹೆಸರ ಏನು ಯಾದವ್ ನೆನಪಿಲ್ಲ ಯಾದವ ಪ್ರಕಾಶ್ ಹಾ ರಾಮಾನುಜರ ಗುರುಗಳು ಅವ್ರ ಗುರುಗಳತ್ರ ಏನೈತಿ ಇವರು ವಿದ್ಯೆ ಕಲಿತಿರ್ತಾರೆ ವಿದ್ಯೆ ಕಲಿಯುವಂಥ ಒಂದು ಪ್ರಸಂಗದೊಳಗೆ ಏನಾಕೈತಿ ಅಲ್ಲಿ ಕಂಚರಾಜನ ಮಗಳಿಗೆ ಬ್ರಹ್ಮ ರಾಕ್ಷಸ ಪಡ್ಕೊಂಡಿರುತ್ತ ಕಂಚಿರಾಜನ ಮಗಳಿಗೆ ಕಂಚರಾಜನ ಮಗಳಿಗೆ ಬ್ರಹ್ಮ ರಾಕ್ಷಸ ಪಡ್ಕೊಂಡಿರುತ್ತ ಅವಾಗ ಇವರು ಅದ್ವೈತ ಸಿದ್ಧಾಂತದೊಳಗೆ ದೊಡ್ಡ ಪಂಡಿತರು ಇವರು ಯಾರು ರಾಮ ಗುರುಗಳು ದೊಡ್ಡ ಪಂಡಿತರು ಆ ಅದ್ವೈತ ಯಾವ ರೀತಿ ಬೋಧನೆ ಮಾಡ್ತಿರ್ತಾರೆ ಅದ ಒಂದು ಟೈಪನ್ನು ಅನ್ನ ಯಂತ್ರ ಮಂತ್ರದೊಳಗ ದೊಡ್ಡ ವಿದ್ವಾಂಸರು ಇರ್ತಾರೆ ಅವರು ಅದರೊಳಗೂ ಸಾಕಷ್ಟು ಪರಿಣಿತ ಪಡೆದವರಾಗಿರ್ತಾರೆ ಹಿಂಗಿದ್ದಾಗ ಹ್ಮ ಕಂಚಿರಾಜ ಏನ್ ಮಾಡ್ತಾನ ಇವ್ರನ್ನ ಕರೆಸ್ತಾನ ಅಲ್ಲ ಕರೆಸಿ ಕರೆಸಿ ಏನೈತಿ ಅವ್ರ ಕಡಿಂದ ಇದನ್ನ ಏನಾದ್ರು ಉಪಚಾರ ಮಾಡಿಸ್ಬೇಕಂತೇಳಿ ಮಗಳ ಹತ್ರ ಕರ್ಕೊಂಡೋಗಿ ಬಿಡ್ತಾನೆ ಇದಕ್ಕೇನಾದ್ರೂ ನೀವಾಗ ಉಪಚಾರ ಮಾಡ್ರಿ ಇದನ್ನ ಬಿಡಿಸ್ರಿ ಅಂತೇಳಿ ಅವ್ರು ತಮಗೆ ಗೊತ್ತಿರುವಂಥ ಎಲ್ಲ ತಂತ್ರನೂ ಉಪಯೋಗ ಮಾಡ್ತಾರೆ ಅದೇನು ಕೆಲಸ ಆಗೋದಿಲ್ಲ ಲಾಸ್ಟ್ಗೆ ಇವ್ರು ಏನೈತಿ ಅದಕ್ಕೆ ಮಿಕ್ಕಿದಂಥ ಮಂತ್ರ ಇರ್ತಾವಲ್ಲ ಮೆಕ್ಕಿದ ಮಂತ್ರನ ಅದ್ರ ಮುಂದೆ ಕುಂದ್ಕೊಂಡು ಇವ್ರು ಜಪ ಮಾಡಕ್ಕೆ ಹತ್ತಾರ ಅದು ನೀ ಜಪ ಮಾಡ ಎಲ್ಲಿವರೆಗೆ ಸಾಹಿತ್ಯನ ಜಪ ಮಾಡಿ ನೀನು ನಾನು ಅಂತ ಬಿಟ್ಟು ಹೋಗೋದಿಲ್ಲ ಅವಾಗ ಮತ್ತೆ ಹೆಂಗೆ ಅಂತ ಕೇಳ್ತಾರೆ ಅವರು ರೋಮ್ನಾಗ ಯಾರದಲ್ಲ ಅವ್ನ್ ಬಿಟ್ಟು ಅಳ ಕದ ಹಾಕಿ ಬಿಟ್ಟಿರ್ತಾರೆ ಅವ್ರು ಮತ್ತೆ ಭೂತ ಬಿಡಿಸ್ಬೇಕಾದ್ರೆ ಮತ್ತೆ ಇನ್ನೇನಾಯ್ತಿ ಮಂದಿ ಅಂತ ಕೊಡಕ್ಕೆ ಬರದಿಲ್ಲ ಅದಕ್ಕೆ ಅವ್ರು ಮತ್ತೆ ನೀ ಬಿಟ್ಟು ಹೋಗೋದು ಹೆಂಗ ನಾ ಬಿಟ್ಟೋಗೋದು ಹಂಗ ಅಂತಂದ್ರ ನೀನ್ ಮಂತ್ರ ಜಪದಿಂದ ಅಂತ ನಾ ಬಿಟ್ಟುದಿಲ್ಲ ಈಗ ಬಂದ ನನ್ಮಂದ್ ಕುಂತ ಮಂತ್ರನ ಕತಿಯಲ್ಲ ನೀನ್ ಏನಾಗಿದ್ದೀಯ ಅಂತ ಗೊತ್ತೈತೇನ ಅಂತ ಕೇಳತ್ತದ ಏನಾಗಿದ್ದೆ ಅಂತ ಇವ್ರು ಕೇಳ್ತಾರ ಅದನ್ನ ರಾಕ್ಷಸನ ಅದೇ ಏನ್ ಹೇಳ್ತೈತಿ ಅಂದ್ರ ನೀನು ಈ ಜನ್ಮದೊಳಗೆ ದೊಡ್ಡ ವಿದ್ವಾಂಸ ಬ್ರಾಹ್ಮಣ ಆಗಿ ಹುಟ್ಟಿದ ಬಂದಿದ ಸಿದ್ಧಾಂತ ಹೇಳಕುಂತ ನನ್ನ ಹಿಂದಿನ ಜನ್ಮದ್ರ ನನಗೆ ಗೊತ್ತು ನಿನ್ನ ಹಿಂದಿನ ಜನ್ಮದ್ರ ನನ್ಗ ಗೊತ್ತ ನೀ ಎಷ್ಟು ಪಂಡಿತ ಅದಿ ನಿನಕೇನ ಸಾವಿರ ಪಟ್ಟು ಪಂಡಿತ್ ನಾನು ಆದ್ರೆ ನೀನು ಹಿಂದಿನ ಜನ್ಮದಾಗ ದೊಡ್ಡ ಹಬ್ಬವಾಗಿದ್ದು ಒನ್ ಜಂಗಲ್ನಾಗ ನಿಮ್ ಮತ್ತೆ ನಾನ್ ಮನ್ಸೆ ಹೆಂಗ ಅದ ಅಂತ ಇವ್ರು ಕೇಳ್ತಾರ ಅದ್ವೈತ ಓದ್ಯಾರ ಆತ್ಮ ಅನುಭವ ಏನೂ ಇಲ್ಲ ಅವ್ರಿಗೆ ಆತ್ಮಾನುಭವ ಇತ್ತ ಗುರುಗಳನ್ನ ಮಾಡ್ಕೊಂತಿದ್ರ ಬುಕ್ ಓದಿ ಆಧ್ಯಾತ್ಮ ಕಲ್ತ್ ಬಿಟ್ರ ಅದ್ವೈತ ಅಭ್ಯಾಸ ಮಾಡಿಬಿಟ್ರ ಮತ್ ಅವ್ರ ಅಷ್ಟ ಪಂಡಿತರಿದ್ರ ಅಂತಂದ್ರ ರಾಮಾನುಜರನ್ ಕೊಲ್ಲುವಂತ ಪ್ರಯತ್ನ ಮಾಡ್ತದ್ರ ಶಿಷ್ಯನ ಎಡಗಿನ ನೋಡಿ ಗುರು ಅವನ ಶಿಷ್ಯನ ಕೊಲ್ಲಕ್ಕ ಮತ್ತೆ ಅವನ್ ಕೊಲ್ಲಕ ನನಗಿಂತ ಹೆಚ್ಚಿನ ಮಟ್ಟಕ್ಕ ಶಿಷ್ಯ ವಂಟನ ಅಂತಂದ್ರ ಸಂತೋಷ ಪಡ್ಬೇಕು ಗುರು ಅವನ ಅದನ್ ಬಿಟ್ಬಿಟ್ಟು ಇವ ಅನ್ಕಿನ ಮುಂದೆ ಹೋದ ಅಂತೇಳಿ ಅಂದ್ಮೇಲೆ ಉಸೆ ಪ್ರಯೋಗ ಅಥವಾ ಏನಾರ ಮಾಡಿ ಕೊಲಕ್ಕೆ ಪ್ರಯತ್ನ ಮಾಡೋ ಗುರುನೂ ಅಲ್ಲ ಅವ ಏನಪ್ಪ ಅಂದ್ರ ಆ ಸ್ಥಾನಕ್ಕೆ ಯೋಗ್ಯಾನು ಅಲ್ಲ ಇವನು ಕೊಲ್ಲಕ್ಕೆ ಪ್ರಯತ್ನ ಮಾಡ್ಯಾನಿಲ್ವ ಲಾಸ್ಟಿಗೆ ಇವ್ರ ಶಕ್ತಿಗೆ ನೋಡಿ ಶರಣಾಗಿ ಅವ್ರ ಶಿಷ್ಯ ಆದಿ ಗುರುನ ಹೋಗಿ ಶಿಷ್ಯಾಗ ಶಿಷ್ಯ ಆದ್ನೆಲ್ಲ ಅದು ಬ್ರಹ್ಮ ರಾಕ್ಷಸ ಏನು ಹೇಳಿತು ನೀನು ಇದ್ದಂಥ ಒಂದು ಆತ್ಮ ಮನುಷ್ಯ ಹೆಂಗಾದಿ ಅಂತಂದ್ರೆ ಹಿಂಗೆ ತಿರ್ಗಾಡ್ಕೊಂತ ಬರೋ ಟೈಮ್ನಾಗ ನೀನು ಅವ್ರ ಒಬ್ಬ ದೊಡ್ಡ ಬ್ರಾಹ್ಮಣ ಬಂದ ಅವನು ಏನಾದ್ರು ಯೋಗ ಸಾಧನೆ ಮಾಡ್ತಿದ್ದಂತ ಬ್ರಾಹ್ಮಣ ಯೋಗ ವಿದ್ಯಾಗ ಗೊತ್ತಿರ್ತಾವ ಅಂತ ಬ್ರಾಹ್ಮಣ ಬಂದು ಒಂದು ಗಿಡದ ತಳಗ ಏನು ಮಾಡಿದ ಕುಂತ ಬುತ್ತಿ ಕಟ್ಕೊಂಡ ಅದನ್ನ ಬುತ್ತಿ ಬಿಚ್ಚಿ ಏನು ಮಾಡಿದೆ ಊಟ ಮಾಡಿ ಕೈ ತೊಳ್ಕೊಂಡು ಮುಂದೆ ಎಲ್ಲಿಗೆ ಹೋದ ಒಂದು ಕಲ್ಲಿನ ಮೇಲೆ ಕೈ ತೊಳ್ಕೊಂಡ ಕಲ್ಲಿನ ಮ್ಯಾಗನ ಜಂಗಲಿನ ಕಲ್ಲ ಇರ್ತಾವಲ್ಲ ಕೈ ತೊಳ್ಕೊಂಡ ಅವಾಗ ಏನೈತಿ ಅದು ಹೆಬ್ಬಾವ ಅಲ್ಲಿ ತಿರ್ಗಾಡಕ್ಕೆ ಹೋಗ್ ಬಂತು ಆ ಟೈಮ್ನಾಗ ಅದಕ್ಕೆ ನೀರಲ್ಲಿ ಸಿಕ್ಕಿದ್ದಲ್ಲ ನೀರಲ್ಲಿ ಸಿಕ್ಕಿದ್ದಲ್ಲ ಇದು ಕಲ್ ಮ್ಯಾಗ ಕೈ ತೊಳ್ಕೊಂಡಾಗ ಸಣ್ಣ ಸಣ್ಣ ಹೊರತಾವ್ರು ಕಲ್ಲಿನಾಗ ಸಣ್ಣ ಸಂದಿರ್ತಾವ ಸ್ವಲ್ಪ ಹಗಲಗ ತೆಗ್ಗಿರ್ತಾವ ಆ ತೆಗ್ಗಿನಾಗ ಕೈ ತೊಳ್ಕೊಂಡು ನೀರು ನಿಂತಿತ್ತು ಅದನ್ನ ಹೆಬ್ಬಾವ ನೆಕ್ತದ ತನ್ನ ಬಾಯಲಿ ನೆಕ್ತ ನೆಕ್ಕಿದ ಮೇಲೆ ಏನಾಯ್ತು ಕಾಲಾಂತರದಾಗ ಅದ್ರ ಆಯುಷ್ ಮಗು ಸತ್ತು ಹೋಯ್ತ ಸತ್ತಿಂದ ಆ ಈ ಬ್ರಾಹ್ಮಣನ ಎಂಜಲ ತಿಂದಂತ ಒಂದು ಪ್ರಭಾವದಿಂದ ಬರುವ ಜನ್ಮದಾಗ ಅದಕ್ಕೆ ಮನುಷ್ಯನ ಜನ್ಮ ಸಿಕ್ತು ಮತ್ತೆ ಇವನು ದೊಡ್ಡ ಬ್ರಾಹ್ಮಣ ಅಲ್ಲ ಅದು ಯೋಗ ವಿದ್ಯೆ ಗೊತ್ತಿದ್ದಂಥ ಬ್ರಾಹ್ಮಣ ಮತ್ತೆ ಇವನು ಎಂಜಲ ತಗೊಂಡು ಅದು ಸೇವನ ಮಾಡಿದ ಒಂದು ಪ್ರಭಾವದಿಂದ ಅದರ ಪಾಪ ಎಲ್ಲ ನಾಶ ಆಗಿ ಇವು ಬ್ರಾಹ್ಮಣನ ಪುಣ್ಯ ಏನು ನಾಶ ಆಗೋದ್ರ ಅದ್ರ ಪಾಪಿ ಯೋಗ ಹತ್ತತೆ ಇವಾಗ ಹತ್ತೈತಿ ಹೇಳ್ತೀರ ತಾನು ಯೋಗ ಒಳಗೆ ಅದನ್ನ ಸುಟ್ಕೊಂತನ ಮತ್ತು ಯೋಗ ಮಾಡ್ತಾನಂದ್ಮೇ ಏನ್ ಕರ್ಮದ್ರು ಶಕ್ತಿ ಇರತ್ತ ಅವ್ರಿಗೆ ಆ ಬ್ರಾಹ್ಮಣನ ಪುಣ್ಯ ಏನೈತಿ ಅದನ್ನು ಸೇವನ ಮಾಡಿದ ಕಾರಣಕ್ಕೆ ಅದರ ಆ ಆತ್ಮಕ್ಕೆ ಸೇರ್ಕೊಂತ ಬ್ರಾಹ್ಮಣನ ಪುಣ್ಯ ಹಿಂಗೆ ಇರ್ತಿರ್ಬೇಕಾದ್ರೆ ಏನೈತಿ ಅದು ಆ ಅನಂತರ ಬ್ರಾಹ್ಮಣ ಆಗಿ ಹುಟ್ಟಿ ಈ ವಿದ್ಯ ಕಲ್ತ ಹಿಂಗಾಗಿ ಇವತ್ತು ವಿದ್ವಾಂಸ ಆಗಿ ನಾನು ಮುಂದೆ ಬಂದ ನಿಂತೆ ನಿನ್ನ ಜನ್ಮ ಹಕ್ಕಿ ಕತ್ ಹಿಂಗೈತೆ ನೀನು ಹಿಂದಿನ ಅಂದಾಗ ಪ್ರಾಣಿ ಆಗಿ ಹುಟ್ಟಿದಂತ ವ್ಯಕ್ತಿ ನಾನು ಬಿಡಸ್ತೇನ ಅಂತ ಅದು ಕೇಳ್ತು ಮತ್ತೆ ಮುಂದೆ ಹೆಂಗ ಅಂದಾಗ ನಿನ್ನ ಶಿಷ್ಯ ರಾಮಾನುಜ ಅದನಲ್ಲ ನಿನ್ಕಿಂತ ಎಷ್ಟೋ ಪಟ್ಟು ಪುಣ್ಯ ಸಂಗ್ರಹ ಮಾಡಿದವ ನಾನು ಅವನು ಕಾರಿಸಿ ನಾ ಬರ ನಾನು ತೆರೆ ಮೇಲೆ ಕೈ ಹಿಡಿಸ ನಾ ಬಿಟ್ಟು ಹೋಗಿ ನಂತ ಹೇಳ್ತು ಮುಂದ ಮತ್ತ ಗುರು ತಾನು ಮರ್ಯಾದೆ ಉಳಿಸ್ಕೊಳಕ್ ರಾಮಾನುಜನ್ ಕಾರಿಸಿದ್ ನಾ ಕಾರಿಸಿ ಆ ಬ್ರಹ್ಮ ರಾಕ್ಷಸ ಹಿಡ್ಕೊಂಡು ಹೆಣ್ಮಗಳು ತೆರೆ ಮೇಲೆ ಕೈ ಇಟ್ಟ ಹಿಡಿಸಿದ ಅದು ಬಿಟ್ಟು ಈ ಟೈಪ್ ಅದು ಆಗೈತಿ ಇದು ಘಟನೆ ಇನ್ನೂ ಒಂದು ಬರ್ತತೆ ಇವ್ರ ಏನಾರ ಆದದ್ದು ಹೊರಗೆ ಹಾಕ್ತಾರಲ್ಲ ನಾಯಿ ನರಿಗೆ ಅವೇನದವು ಇವ್ರು ಎಂದಲಾದ ತಿಂದ್ರೆ ಇವ್ರು ಪುಣ್ಯ ಹೇಳ್ಕೊತ ಅವು ಅದರ ಪಾಪ ಇವ್ರಿಗೆ ಹತ್ತುತ್ತ ಅದಕ್ಕೆ ಎಂದಲಾದದ ಯಾರಿಗೂ ಕೊಡಬಾರ್ದು ಏನಿದ್ರು ಮೀಸಲ ಅಡಿಗೆನ ಕೊಡಬೇಕು ಅದ ಕೈಲೆ ಉಣ್ಣೋದು ಅದ ಕೈಲೆ ಹಾಕ್ಕೊಳ್ಳೋದು ಅಂತಾರೆ ಎಂಜಲು ಆಗತ್ತಿಲ್ಲ ಅದು ಹೌದು ಹೌದು ಅದು ಯಾ ಕೈಲಿ ಊಟ ಮಾಡಿರ್ತಾನೆ ಯಾರು ಕೈ ಅದ ಕೈಲೇನ ಅದನ್ನ ತೊಗೊಂಡು ಹಾಕ್ಕೊಳ್ಳದು ಮತ್ತು ಎಂದ್ರ ಆತಲ್ಲ ಹೌದು ಎಂಜಲ ಆಗದೇ ಇರುವಂಥ ಕೈಲಿ ಅದನ್ನ ತೊಕ್ಕೋಬೇಕು ಇದು ಇಲ್ಲಿ ಅಷ್ಟೇ ಅಂತಲ್ಲ ಎಲ್ಲಲ್ಲಿನೂ ಅದು ಬರ್ತದೆ ಇನ್ನೂ ಇನ್ನೊಂದು ಯಾವ್ದಾರ ಗಿಡದ ತಳಗೆ ಏನಾಯ್ತು ನಾವು ಹೋಗಿ ಅಂತಂದ್ರೆ ಅದು ಗಿಡ ಏನಾಯ್ತು ಇನ್ನು ಎಳ್ಕೊಡತ್ತ ಮನುಷ್ಯನ ಪುಣ್ಯ ಸ್ವಲ್ಪ ಎಳ್ಕೊಳಕ್ತದ ಮತ್ತು ಹಣ್ಣುನು ಪಾರ ಇನ್ನೂ ಎಳ್ಕೊಳತ್ತ ಮತ್ತು ಅದ್ರ ಹಣ್ಣು ಹೌದು ಏನು ಕೆಲಸ ಮಾಡಲಾರ್ದ ಅದು ಇವನು ಪುಣ್ಯ ಎಳ್ಕೊಳತ್ತ ಮತ್ತೆ ಇನ್ನ ಆ ಗಿಡಕ್ಕೆ ಗೊಬ್ಬರ ನೀರು ಕೊಟ್ಟನಪ್ಪ ಅಂದ್ರೆ ಇವ ಅದು ಪುಣ್ಯ ಏನು ಹೋಗಂಗಿಲ್ಲ ಅದು ಕೊಟ್ಟದ ಅದಕ್ಕೆ ಪ್ರತಿಫಲವಾಗಿ ಗೊಬ್ಬರ ನೀರು ಕೊಟ್ಟನಲ್ಲ ಸಮ ಆಯ್ತು ಅಲ್ಲಿ ಇಕ್ವಲ್ ಆತದ ಮುಗೀತ ಏನೂ ಕೊಡದ ಬಂದ್ರ ಅದು ಇತ್ತಗಿಂದ ಹತ್ತಾಗ ಹೋಗತ ಏನ್ ಮಂದಿ ಅದನ್ನ ಗಿಡ ಹಾತು ವಾಯ್ಲಿ ಪ್ಯಾಲಿ ಮುರಿತಾರ ಎಲಿ ಹರ್ಕೊಂತರ ಅದ್ ಹೆಂಗ ಅದ್ ಮುರಿತಾರ ಹೆಂಗ ಹರ್ಕೊಂತರ ಹಂಗ ಅದಕ್ಕೂ ಪೀಡಾಕೈತಿ ತೊಂದ್ರೆ ಆಕೈತಿ ಅದ್ ಹೆಂಗ ಚಿತ್ರವಿಷಯ ಅನ್ಭವಸತ್ ಹಂಗೈತಿ ಅದ್ರ ಕರ್ಮ್ ಕಡಿಮೆ ಆಗತ್ತ ಆಮ್ಯಾಗ ಆ ಕರ್ಮ್ ಕಡಿಮೆ ಆಗಿ ಎಲ್ಲಿಗೋಗತ್ತದ ಕೊಟ್ಟವ ಅದನ್ ಮುರಿದ ಎಲಿ ಬಂದ್ ಬಂದ್ಮಲ್ಲಿ ಇವಾಗ ಅದು ಅದಕ್ಕೂ ಜೀವ ಇರುತ್ತ ಕೊಟ್ಟವಾಗ ಅದನ್ನ ಹೊರದ್ ಬಂದಾಗ ಬಂದವಾಗ ಹತ್ತದ ಮತ್ ಏನು ಮಾಡದನ್ನ ಸುಮ್ನ ಕುಂತಿ ಅದು ಬಂದಂತ ಹಿಂಗಾಗತ್ತ ಅದಕ್ಕ ಈ ಟೈಪ್ ಆತಂದ್ರ ಮುಂದ ತಿರಕಿ ಹೊಣಿಯಿಂದ ಅದು ಪ್ರಾಣಿವನಿ ಪಕ್ಷಿ ವನಿಗ ಬರ್ತ ಬರ್ತದ ತಳಗಿನವನಿಯಿಂದ ಮೇಲಿನವನಿಗ ಬರ್ತ ಆಮೇಲೆ ಅಲ್ಲಿಂದ ಮುಂದ ಕ್ರಮೇಣ ಕ್ರಮೇಣ ಮನುಷ್ಯನ ಸಮೀಪ ಪ್ರಾಣಿ ಆಗಿ ಹುಟ್ಟತ್ತ ನಾಯಿ ಎತ್ತು ಕಾತ್ತಿಯಾಗಿ ಅದು ಎಲ್ಲ ಮುಗಿದ್ಮೇಲೆ ಮುಂದ ಮನುಷ್ಯನೇ ಅಂದ್ರೆ ಹಾಕತ್ತಾರ ಇವ್ರ ಮನೆಗಿದ್ದಾರೆ ಹಾಕ್ತಾರಲ್ಲ ಕೈ ತೊಳ್ಕೊಂಡ ಹಾಕ್ತಾರೆ ಅದನ್ನ ಹಂಗೆ ಹಾಕಿಂದ ಅದನ್ನ ತಿಂದ ಅದ ನೆಕ್ಸ್ಟ್ ಮನುಷ್ಯಾಗೆ ಹುಟ್ಟು ಮನುಷ್ಯನಾಗಿ ಹುಟ್ಟುತ್ತೆ ಹುಟ್ಟಿದ ಮೇಲೆ ಅದೇನೋ ಎಲ್ಲ ಬ್ರಹ್ಮಜ್ಞಾನ ಬಂದ್ಬಿಡಲ್ಲ ಅದಕ್ಕೆ ಹ್ಞೂ ಜಗತ್ತಿನೊಳಗೆ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಮಂದಿ ಅದ ಐತಿ ಏನು ಪ್ರಾಣಿಯಾಗಿ ಹುಟ್ಟಿದ ಮನುಷ್ಯರಾಗಿರ್ತಾರೆ ಹ್ಞೂ ಎಲ್ಲರಿಗೆ ಇದು ಅರಿಗೆ ಬಂದ್ಬಿಡ್ತಾರನ ಹಂಗೆ ಸಾಧ್ಯ ಇಲ್ಲ ಯಾವ್ದಕ್ಕೆ ಬರೋಂಗಿಲ್ಲ ಯಾರು ಮನುಷ್ಯರಾಗಿದ್ದವ್ರು ಮಾತ್ರ ಬ್ರಹ್ಮತ್ವದ ಕಡೆ ಬರ್ತಾರೆ ಅವು ಏನು ಪ್ರಾಣಿಯಾಗಿದ್ದು ಬರ್ತಾವಲ್ಲ ಅವು ಇಲ್ಲಿಗೆ ಬರೋಂಗಿಲ್ಲ ಮನುಷ್ಯರಾಗಿ ಬದುಕ್ಬೇಕಾದ್ರೆ ಏನು ವಿಚಾರ ಮಾಡ್ಬೇಕು ಅಷ್ಟ ವಿಚಾರ ಮಾಡ್ತಿರ್ತಾರ ಅವ್ರು ಮಾಡುವಂಥ ವರ್ತನೆ ಮಾಡಿಬಿಟ್ರೆ ಅವ್ರು ಯಾವ ಪ್ರಾಣಿ ಹುಟ್ಟಿದ್ರು ಅಂತ ಗೊತ್ತಾಗುತ್ತ ಪ್ರಾಣಿ ಏನು ತಿಂತಿರತ್ತ ಅದನ್ನು ತಿಂತಿರ್ತಾರ ಪ್ರಾಣಿ ಏನು ಮಾಡ್ತಿರ್ತ ಅದನ್ನ ಮಾಡ್ತಿರ್ತಾರ ಪ್ರಾಣಿ ಒಳಗೆ ವಿಶೇಷ ಯಾವ ಬರ್ತವೋ ಕಾತಿ ಬರ್ತಾ ಇನ್ನು ನಾಯಿ ಬರ್ತತಿ ಇನ್ನು ಏನೇನೋ ಬರ್ತಾವಲ್ಲ ಆ ಟೈಪ್ ಅವ್ರ ವರ್ತನೆಗಳಿರ್ತಾವೆ ಅದನ್ ನೋಡಿರ ಇದ ಜಾನುವಾರು ಅಂತ ಗೊತ್ತಾಗ್ಬಿಡುತ್ತೆ ಗೊತ್ತಾಗ್ಬಿಡುತ್ತ ಬಂದಿದ್ದಾನೆ ವ್ಯಕ್ತಿ ಹಾ ಅಲ್ಲಿಂದ ಇಲ್ಲಿಗೆ ಬಂದನಾ ಈ ಜನ್ಮಕ್ಕೆ ಈಗ ಮನ್ಸಿ ಆಗ್ಯಾನ ಇನ್ ವಾಳ್ ಈ ದಾರಿಗೆ ಬರ್ಬೇಕಾದ್ರೆ ಇನ್ನು ಎರಡ್ ಮೂರು ಜನ ಹೋಗ್ಬೇಕು ಇನ್ನು ಎರಡ್ ಮೂರು ಜನ ಹೋದಾಗ ಹೊರತು ಬಿದ್ದ ಕೊಡ ಬಾಯಾಗ ಬಿಟ್ರ ನೀರ್ ತುಂಬಾಕ ಹ್ಮ್ ಹೊಳೆ ಜಕ್ಕೊಳ ಮುಂದ ಆ ಕಲ್ಲಿಗೆ ಬಾಡ್ದ್ ಈ ಕಲ್ಲಿಗೆ ಬಿಡದು ನೆಗ್ಗಿಕ್ಕೋ ಅಂತ ಬರ್ತಿಲ್ಲ ಇದಕ್ಕೆ ಹೊಡ್ತ ಮ್ಯಾ ಹೊಡೆದು ಬಿದ್ದು ಇದು ಇದು ನೆಗ್ಗುತ್ತ ಹ್ಮ್ ಹೆಂಗ್ ಹೊಡ್ತು ಬಿಡ್ತಾ ಹಂಗೆ ಅಯ್ಯ ಹೇಳ ಅನ್ನೋದು ಹಂಗ ಹಿಂಗ ಎಲ್ಲ ತೊಂದ್ರೆ ಆಗಿ ಲಾಸ್ಟಿಗೆ ಏನಪ್ಪಾ ಅಂದ್ರೆ ಇಂಥದ್ದೊಂದು ಶಕ್ತಿ ಐತಿ ಅದನ್ನ ನಾವು ನಂಬ್ ಹೋಗ್ಬೇಕು ಅನ್ನೋದ್ ಜ್ಞಾನ ಬಂದು ಇದನ್ನ ಹುಡ್ಕಾಕತ್ತಾನ ಅವಾಗ ಬರ್ತಾನೆ ಅವಾಗ ತಾನೇ ಬರ್ತಾನೆ ಹೇಳುದಲ್ಲ ಆಡ್ಯಾರ ಏಟ್ ಬಿದ್ಮೇಲೆ ಇಲ್ಲಿಗ್ ಬರ್ತಾನ ಆ ನಂತರ ಮುಂದ್ ಕ್ರಮೇಣ ಕ್ರಮೇಣ ಏನೈತಿ ಈ ಲೈನಿಗೆ ಬಂದು ಅವನು ಉನ್ನತವಾದಂತ ಒಂದು ಸಾಧನೆ ಮಾಡ್ತಾನ ಮುಂದೆ ಲಾಸ್ಟ್ ಒಂದಿನ ಏನಾಕನ ದೇವ್ರ ಹಾಕಾನ ಕಡೆಯಕ್ಕೆ ಎಲ್ಲರೂ ಒಂದಿನ ದೇವ್ರ ಆಗೋದ ಅವ್ರಿ ಎಂಥವ್ರ ಇರಲಿ ಎಂಥ ಪಾಪಿನ ಇರಲಿ ಮತ್ತೊಂದ ಇರಲಿ ಅದು ಹಂಗ ಪರಿವರ್ತನೆ ಹಾಕೊಂಡ್ ಹಾಕೊಂಡು ಹಾಕೊಂಡ್ ಲಾಸ್ಟ್ ಒಂದಿನ ದೇವ್ರ ಹಾಕರ ಎಲ್ಲರೂ ಹಾಕರ ಆದ್ರೆ ಟೈಮ್ ಭಾಳ ದೂರ ಹಾಕತ್ತೆ